ಜಮಖಂಡಿ ಶಹರ್ ಪೊಲೀಸ್ ಠಾಣೆಯ PSI ನಾಗರಾಜ್ ಖಿಲಾರೆ ಅವರ ನೇತೃತ್ವದ ತಂಡ ನಗರದ ಬಸ್ ನಿಲ್ದಾಣದಲ್ಲಿ ರೌಡಿ ಶೀಟರ್ ಸಂತೋಷ್ ಕೋಳಿ ಎಂಬಾತನನ್ನು ಬಂಧಿಸಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಆರೋಪಿತನು ತನ್ನೊಂದಿಗೆ ತನ್ನ ಗೆಳೆಯರಾದ ಆಕಾಶ್ ಕೃಷ್ಣ ಶಿವಗೋನಿ, ರವಿ ಸೀತಾರಾಮ್ ಕುಲಕರ್ಣಿ, ಮಲ್ಲಿಕಾರ್ಜುನ್ ಸಂಗಪ್ಪ ಕದ್ದಿ ಇವರ ಜೊತೆಗೆ ನಗರದ ಬಸ್ ನಿಲ್ದಾಣದಲ್ಲಿ ಮಾತನಾಡುತ್ತಾ ನಿಂತಿರುವಾಗ ರಾತ್ರಿ ಗಸ್ತು ಚೆಕ್ಕಿಂಗ್ ಕರ್ತವ್ಯದಲ್ಲಿದ್ದ ಶಹರ ಠಾಣೆ ASI PS Murnal ಹಾಗೂ ಪೊಲೀಸ್ ಪೇದೆ PB ಖಾಖಂಡಿಯವರೊಂದಿಗೆ ಆರೋಪಿತನಿಗೆ ಕರೆದು ರಾತ್ರಿ 2 ಗಂಟೆ ಆಗಿದೆ, ಇಲ್ಲಿ ಏಕೆ ನಿಂತಿರುವೆ, ಇಷ್ಟೊತ್ತಿನಲ್ಲಿ ನಿಮ್ಮದೇನು ಇಲ್ಲಿ ಕೆಲಸ ಇರುವುದು ಅಂತ ಕೇಳಿದಾಗ ಆರೋಪಿತನು ಸಾರಾಯಿ ಕುಡಿದ ಅಮಲಿನಲ್ಲಿ ನನಗೇನು ಕೇಳ್ತಿ, ಇಲ್ಲಿ ಬಸ್ ನಿಲ್ದಾಣದಲ್ಲಿ ಸಾಕಷ್ಟು ಜನರು ಕುಳಿತಿದ್ದಾರೆ, ಅವರನ್ನು ಬಿಟ್ಟು ನನಗೆ ಏಕೆ ಕೇಳುತ್ತೀರಿ ಅಂತ ವಾಗ್ವಾದ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ ಎಂದು ತಿಳಿದುಬಂದಿದೆ. ಸರ್ಕಾರಿ ಕೆಲಸಕ್ಕೆ ಅಡೆತಡೆ ಮಾಡಿದ ಅಪರಾಧದ ಮೇರೆಗೆ PSI ನಾಗರಾಜ್ ಖಿಲಾರಿ ಅವರು ರೌಡಿ ಶೀಟರ್ ಸಂತೋಷ್ ಕೋಳಿಯನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಜಮಖಂಡಿ ಶಹರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.